ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೀರಿಕಾಯಿ ಎಣ್ಣೆಗಾಯಿ ಮಾಡೋದು ಹೆಂಗೆ ಅಂತೇಳಿ ನೋಡೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಹೀರಿಕಾಯಿ ತೊಗೊಂಡೇನಿ. ಅದನ್ನು ಈ ರೀತಿ ನಾಲ್ಕು ಭಾಗ ಕಟ್ ಮಾಡ್ಕೊಂಡೇನಿ. ಸೊ ಎಲ್ಲ ಹೀರಿಕಾಯಿನೂ ಇದೇ ರೀತಿ ಚೆಂದಾಗ ಕಟ್ ಮಾಡ್ಕೊರಿ. ಈಗ ಎರಡು ಉಳ್ಳಾಗಡ್ಡಿ, ಎರಡು ಟಮಾಟಿ, ಕೊಬ್ಬರಿ, ಹಸಿಮೆಣ್ಸಿಕಾಯಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಗುರೆಳ್ಳು ಪುಡಿ, ಶೇಂಗಾ ಇದಿಷ್ಟೂ ತೊಗೊಂಡೇನಿ. ಒಂದು ಕಡಾಯಲ್ಲಿ ಎಣ್ಣೆ ಹಾಕೋರಿ. ಹೆಚ್ಚಿರೋ ಉಳ್ಳಾಗಡ್ಡಿನ ಹಾಕ್ರಿ. ಚೆಂದಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಈಗ ಹಸಿಮೆಣ್ಸಿಕಾಯಿ ಹಾಕೊಳತ್ತೀನಿ. ಅದ್ರ ಜೊತೆಗೆ ಅಲ್ಲ, ಬೆಳ್ಳುಳ್ಳಿ, ಮೀ ಎರಡು ಮೀಡಿಯಮ್ ಸೈಜ್ ಟೊಮ್ಯಾಟೊ. ಸೊ ಇದಿಷ್ಟು ಚೆಂದಾಗ ಹುರ್ಕೋಬೇಕು. ನೀವು ಎಷ್ಟು ಚಂದ ಹುರ್ಕೋತೀರಿ ಅಷ್ಟು ಚಂದ ಮಸಾಲೆ ರೆಡಿ ಆಗತ್ತೆ. ಈಗ ಹಸಿ ಕೊಬ್ಬರಿ ಹಾಕೊಳತ್ತೀನಿ. ಹಸಿ ಕೊಬ್ಬರಿನೂ ಅದ್ರ ಜೊತೆಗೆ ಹುರ್ಕೊಳ್ತೀನಿ. ಕೊತ್ತಂಬರಿ ಇದೆಲ್ಲನೂ ಒಂದು ಸತಿ ಮಸ್ತಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಶೇಂಗಾ ತಗೋರಿ, ಡ್ರೈ ರೋಸ್ಟ್ ಮಾಡ್ತಿದ್ದೀನಿ. ಈಗ ಆ ಮಸಾಲೆಗೆ ಶೇಂಗಾನು ಹಾಕ್ಕೊಂಡು ಎಲ್ಲ ರುಬ್ಕೊಳತ್ತೇನೆ. ಈಗ ರುಬ್ಬಿರೋ ಮಸಾಲೆಗೆ ಉಪ್ಪು, ಅರಿಶಿನ, ಗುರಳ್ ಪುಡಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಚಂದಾಗ. ಸೊ ಬಿಸಿ ಇದ್ರೆ ಕೈಲೇನ ಚಮಚ ಮಿಕ್ಸ್ ಮಾಡ್ಕೊರಿ. ಈಗ ನಾವು ಕಟ್ ಮಾಡ್ಕೊಂಡು ಏನು ಇಟ್ಟಿರ್ತೀವಲ್ಲ ಅದನ್ನು ಆ ಮಸಾಲೆನ ಇದ್ರೊಳಗೆ ತುಂಬ್ಕೋಬೇಕು. ಚೆಂದಾಗಿ ತುಂಬಿ ಎಷ್ಟಾಗತ್ತಷ್ಟು ಚೆಂದಾಗಿ ಫುಲ್ ಫಿಲ್ಲಿಂಗ್ ಮಾಡಿದಷ್ಟು ಹೀರಿಕಾಯಿ ಎಣ್ಣೆಗಾಯಿ ತಿನ್ನುವಾಗ ಮಸ್ತ್ ಟೇಸ್ಟ್ ಬರುತ್ತೆ. ಸೊ ಒನ್ ಬೈ ಒನ್ ಇದೇ ರೀತಿ ನಾನು ಎಲ್ಲನೂ ಫಿಲ್ಲಿಂಗ್ ಮಾಡ್ಕೋತೀನಿ. ಸೊ ನೋಡ್ಬೋದಾ, ನಾ ಇಷ್ಟು ಹೀರಿಕಾಯಿನ ಈ ಥರ ಚೆಂದಾಗಿ ನೀಟಾಗಿ ತುಂಬ್ಕೊಂಡೇನಿ. ಈಗ ಒಂದು ಕಡಾಯಿ ತಗೋರಿ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರಿ ಇದಕ್ಕೆ, ಯಾಕಂದರೆ ಎಣ್ಣೆಗಾಯಿ ಅಂದರೆ ಎಣ್ಣೆ ಜಾಸ್ತಿ ಇದ್ದೇ ಇರುತ್ತೆ. ಸಾಸ್ವೆ, ಜೀರಿಗೆ, ಕರಿಬೇವು ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಅವೇನು ತುಂಬ್ಕೊಂಡಿರೋ ಹೀರಿಕಾಯಿ ಇರ್ತಾವಲ್ಲ, ಅವನ್ನೆಲ್ಲನೂ ಆ ಒಗ್ಗರಣೆಗೆ ಹಾಕಿ ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ರಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸ್ಕೊರಿ, ಯಾಕಂದ್ರೆ ಹೀರಿಕಾಯಿ ಸೀದ್ ಹೋಗಬಾರ್ದು. ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಸತಿ ಮತ್ತೆ ಮಿಕ್ಸ್ ಮಾಡ್ಕೊರಿ ಎಲ್ಲನೂ. ನೋಡಿರಿ, ಚೆಂದಾಗಿ ಮಿಕ್ಸ್ ಮಾಡಿ ಮಸಾಲೆನೂ ಒಂದೊಂದು ಹೀರಿಕಾಯಿಗೂ ಎಲ್ಲನೂ ಹತ್ಕೊಂಡಿರ್ಬೇಕು ಆ ರೀತಿ. ಈಗ ಉಳಿದಿರೋ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಸಾಲೆನ ಹಾಕ್ಕೊಂಡು ಒಂದು ಸತಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಮಸಾಲೆನೂ ಒಂದೊಂದು ಹೀರಿಕಾಯಿಗೂ ಅಂಟ್ಕೊಳ್ಳಿ ಅಂತ ಹೇಳಿ ಭಾಳ ಸ್ಲೋ ಆಗಿ ಮಿಕ್ಸ್ ಮಾಡಿ. ಸೊ ಈಗ ಹೀರಿಕಾಯಿ ಬೆಂದದ. ಸೊ ಹೀರಿಕಾಯಿ ರೆಡಿ ಆಗದ ನೋಡಿರಿ, ಮಸ್ತ್ ಬಂದದ. ಸೊ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ.